ಸರ್, ಎಲ್ಲ ಹಿರಿಯರಿದ್ದೀರಿ, ಮಾಧ್ಯಮದ ಮಿತ್ರರಿದ್ದೀರಿ, doddanna ಅವ್ರಿಗೆ, ಬಾಬು ಸರ್ಗೆ, ಜೋಸ್ ಅವ್ರಿಗೆ, ಗೌಡ್ರು, ರಾಮಮೂರ್ತಿ ಅವರು, ಕುಮಾರ್, ಮಂಜು, ಗಂಗಾಧರ್ ಮೂರ್ತಿ ಮತ್ತು ಸಿನಿಮಾ ಗೋಪಿಲೋಲದ ನಾಯಕ ಹಾಗೂ ನಾಯಕಿ. ನಾಯಕಿ ತನ್ಬೇಕು ಅವಳನ್ನ ಇಷ್ಟಿದ್ದ ಮಗು ನಮ್ಮ ಕೇಶವಚಂದ್ರ ಮಗಳಂತ ಈಗ ಬಂದು ಹೇಳ್ತಾರೆ ಅವರು. ನಾನೊಂದು ಸೀರಿಯಲ್ ಮಾಡಿದ್ವಿ ಸರ್, ದಾದಾ ಅಂತ ಒಂದು ಪ್ರೊಡಕ್ಷನ್ ಮಾಡಿದ್ವಿ. ಅವರು ರೈಟ್ರು, ಅವ್ರ ಮಗಳು ಹುಡುಗಿ, ಅವ್ರ ಮಗಳು ಇಷ್ಟಿತ್ತಿದ್ದು. ನಾನು ಕೇಚಿ ನನ್ನ ಮಗಳು, ಅಯ್ಯೋ ಕೇಚಿ ನಿಮ್ಮ ಮಗಳು. ಗುಡ್ ಲಕ್, ಒಳ್ಳೇದಾಗ್ಲಿ, ಗುಡ್ ಲಕ್, ಒಳ್ಳೇದಾಗ್ಲಿ. ನಿರ್ದೇಶಕ ರವೀಂದ್ರ ಪ್ರಯತ್ನ ಚೆನ್ನಾಗಿದೆ, ಯಾವುದೋ ಒಂದು ಹೊಸ ವಿಷಯ ಹೇಳಕ್ ಕೊಟ್ಟಿದ್ದಾರೆ, ಮನಸ್ಸಿಗೆ ಹತ್ರ ಆಗೋ ಥರದ್ದೊಂದು ವಿಚಾರ. ಟ್ರೈಲರ್ ಅದನ್ನು ತುಂಬ ಚೆನ್ನಾಗಿ ಕಮ್ಮಿ ಮಾಡಿದ್ರೆ ಒಳ್ಳೇದಾಗ್ಲಿ. ಪ್ರಯತ್ನ ಚೆನ್ನಾಗಿದ್ದಾಗ ಫಲ ಚೆನ್ನಾಗಿದ್ದೇ ಇರುತ್ತೆ. ಸನತ್ ಸರ್, ಕರೆದಿದ್ದಕ್ಕೆ ತುಂಬ thanks. ನೆರೆದಿರೋ ಎಲ್ಲ ಕನ್ನಡ ಮನಸ್ಸುಗಳಿಗೆ ಒಂದು ನಮಸ್ಕಾರ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ. Thank you.
Thank you sir, thank you very much.
ಬಹಳ ಮುಖ್ಯವಾಗಿ ನಮ್ಮ ಬಾಬಣ್ಣನ ಬಗ್ಗೆ ಒಂದೆರಡು ಮಾತಾಡಬೇಕು. ಯಾಕೆ ಅಂತಂದ್ರೆ ಅರಸೀಕೆರೆ ಅಂದ್ರೆ ಕಲ್ಪತರು ನಾಡು. ನನಗೆ ಸ್ವರ್ಗಕ್ಕಿಂತ ಮಿಗಿಲಾದ ಊರು ಯಾವ್ದಾದ್ರು ಇದ್ರೆ ಅರಸೀಕೆರೆ. ಒಂದ್ ಪಕ್ಷ ಏನಾದ್ರು ದೇವೇಂದ್ರ ಪ್ರತ್ಯಕ್ಷ ಆಗ್ಬಿಟ್ಟು ನಿನ್ಗೆ ಏನ್ ಬೇಕು ನಾನು ಅಮರಾವತಿ ಕೊಡ್ತೀನಿ ಅಂದ್ರೆ, ನಿನ್ನ ಅಮರಾವತಿ ನೀನೇ ಇಟ್ಕೋ, ನನಗೆ ಅರಸೀಕೆರೆಯಲ್ಲಿ ಮತ್ತೊಂದು ಜನ್ಮ ಇದ್ರೆ ಕೊಡು ಅಂತ ಕೇಳ್ತೀನಿ. ಯಾಕೆ ಅಂದ್ರೆ ಈ ಚಿತ್ರ ಜಗತ್ತಿನ ಬ್ರಹ್ಮರು ಅಂತ ಯಾರಾದ್ರೂ ಇದ್ರೆ ಅದು ಒಬ್ರು ಬಿ ವಿಠಲಾಚಾರ್ಯ, ಇವರ ತಂದೆ ಶಂಕರ್ ಸಿಂಗ್. ನಾನು ಅವರಿಬ್ಬರನ್ನು ನೋಡಿದ್ದೆ. ನಮ್ಮ ಬಾಲಣ್ಣ ಅರಸೀಕೆರೆಯವರು, ರಾಜಾನಂದ್ ಅರಸೀಕೆರೆಯವರು, ಡಾಲಿ ಅರಸೀಕೆರೆಯವನು, ನಮ್ಮ ಸಂಚಾರಿ ವಿಜಯ್ ಅರಸೀಕೆರೆನು, ಈ doddanna ಅರಸೀಕೆರೆನು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನ್ಸತ್ತೆ. ಯಾಕೆಂದ್ರೆ ಕನ್ನಡದ ಬಗ್ಗೆ ಅವರು ಒಂದು ಮಾತಾಡಿದ್ರು, ದಯವಿಟ್ಟು ನೀವೆಲ್ಲ ತಿಳ್ಕೋಬೇಕು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕನ್ನಡಕ್ಕೆ ತನ್ನದೇ ಆದ ಘನತೆ ಇದೆ, ಗೌರವ ಇದೆ. ಎಷ್ಟು ಸಾವಿರ ವರ್ಷದ ಇತಿಹಾಸ ಇದೆ ಅಂದ್ರೆ, ನನ್ನ ಲೆಕ್ಕದಲ್ಲಿ ಕೇಳೋದಾಯ್ತು ಅಂದ್ರೆ 7500 ವರ್ಷಗಳ ಇತಿಹಾಸ ಇದೆ. ಅದು ಹೆಂಗೆ ಅಂತ ಕೇಳಿದ್ರೆ, ಕಿಷ್ಕಿಂದೆ ಇದು ಕರ್ನಾಟಕ ಅಂತ ಕರೀತಿರ್ಲಿಲ್ಲ. ಇತ್ತೀಚೆಗೆ ಕರ್ನಾಟಕ, ಕರುನಾಡು ಅದು ಇದೆಲ್ಲ ಬಂದಿದ್ದು. ಅದಕ್ಕಿಂತ ಮುಂಚೆ ಶ್ರೀರಾಮ ಬಂದಂತಹ ಕಾಲದಲ್ಲಿ ಇದನ್ನ ಕಿಷ್ಕಿಂದೆ ಅಂತ ಕರೀತಾ ಇದ್ರು. ನಮ್ಮ ಆಂಜನೇಯ ಹುಟ್ಟಿದ್ದು ಕಿಷ್ಕಿಂದೆ ಕರ್ನಾಟಕದಲ್ಲಿ ಅನ್ನೋದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಹಂಗಾಗಿ ಕನ್ನಡ ಇದೆಯಲ್ಲ ತುಂಬಾ ಸುಮಧುರವಾದ ಭಾಷೆ. ತಂಜಾವೂರು ಶಾಸನದಲ್ಲಿ ಹೇಳ್ತಾರೆ, ನಾನು ಎಲ್ಲೋದ್ರೂ ಹೇಳ್ತೀನಿ, ಏಕೆಂದ್ರೆ ಕನ್ನಡಿಗರ್ ಸುಜ್ಞಾನರ್ ಸುಭಟರ್ ರಣಕಲಿಗಳ್ ಅಪ್ರತಿಮ ವೀರರ್ ಕ್ಷಮಾಗುಣ ಸಂಪನ್ನರ್ ಪಂಡಿತೋತ್ತಮರ್. ಈ ಆರು ಗುಣ ಯಾರಿಗಾದ್ರೂ ಇದ್ರೆ ಅವನ್ನ ಕನ್ನಡಿಗ ಅಂತ ಕರಿ ಅಂತ ಹೇಳ್ತಾರೆ. ಹಂಗಾಗಿ ಆದಿಕವಿ ಪಂಪನಿಂದ ಇಲ್ಲಿವರೆಗೂ 1100 ವರ್ಷ ಆದ್ರೂ ಸಹಿತ ಕನ್ನಡದ ಹಿರಿಮೆ ಗರಿಮೆ ಏನು ಕಮ್ಮಿ ಆಗಲ್ಲ, ಕಮ್ಮಿನೂ ಆಗಲ್ಲ. ಕಬ್ಬಣಕ್ಕೆ ತುಕ್ಕಿಡಿಯುತ್ತೆ, ಆದ್ರೆ ಕನ್ನಡಕ್ಕೆ ಯಾವತ್ತೂ ತುಕ್ಕಿಡಿಯಲ್ಲ. ಯಾಕೆಂದ್ರೆ ಅದು ಸತ್ಯವಾಗ್ಲೂ ಚಿನ್ನ, ಚಿನ್ನಕ್ಕೆ ಏನಾದ್ರೂ ತುಕ್ಕಿಡಿಯುತ್ತ ಆ ತರ ಅಂತ ಹೇಳಿ.
ನಮಸ್ಕಾರ.
ಇವತ್ತು ಬಹಳ ದೊಡ್ಡ ದೊಡ್ಡವರು, ದಿಗ್ಗಜರು, ಅವ್ರ ಮುಂದೆ ನಾವೇನೂ ಅಲ್ಲ, ನಾವೆಲ್ಲ ಜೀರೋ. ಇವ್ರನ್ನೆಲ್ಲ ಕಾಲು ಕೈ ಹಿಡಿದು ದಯವಿಟ್ಟು ಬರಬೇಕು ಅಂತೇಳಿ ಯಾಕೆ ಕರ್ಕೊಂಬಂದ್ರೆ, ಆಹ್ವಾನಿಸಿದ್ರೆ, ಇದು ಪುನೀತ್ ರಾಜ್ಕುಮಾರ್ ಅವ್ರು ಮಾಡ್ಬೇಕಾಯ್ತು. ಸ್ಟೋರಿ ಕೇಳ್ದಣ್ಣ, ಸ್ಟೋರಿ ಹೇಳ್ದ ತಕ್ಷಣ ನಾನು ಮಾಡ್ತೀನಿ, 3 ವರ್ಷ ಟೈಮ್ ಕೊಡೋನು. ಅಷ್ಟು ಕೋವಿಡ್ ಬಂತು, ಆ ಪರಮಾತ್ಮನಿಗೆ ಗೊತ್ತಿಲ್ಲ. ಮತ್ತೆ ಮಂದಣ್ಣ ಅವರು ಪ್ರಿಯಾಗಿ ಮಾಡ್ತೀನಿ ಅಂತ ಬಂದಿದ್ರು. ಇವತ್ತು ಅವ್ರು ನಮ್ಮ ಕೈಗೆ ಸಿಗೋದಿಲ್ಲ, ಹಿರಿಯ ಕಲಾವಿದರು. ಹಾಗಾಗಿ ಈ ಕತೆ ಗತ್ತಿತ್ತು. ನಮ್ಮದು 100 ಎಕರೆ ಜಮೀನಿತ್ತು ಬೆಂಗಳೂರಲ್ಲಿ. ನಾವು ರೈತರೇ. ನನಗೆ ರೈತರು ಇದು ಅದು ಅಂತ ಸ್ವಲ್ಪ ಭಾಳ ಅಭಿಮಾನ. ನಾವು ಎಲ್ಲ ಬೆಳಿತಿದ್ವಿ. ನಮ್ಮದು ಒಟ್ಟು ಕುಟುಂಬ 38 ವರ್ಷ, 38 ಜನ, 38 ಮೆಂಬರ್ಸು. ಅದರಲ್ಲಿ ನಮ್ಮ ತಂದೆ ಮಾತ್ರ ಬಿಸ್ನೆಸ್, TV factory ಇಟ್ಟಿದ್ರು, ಒಂದೆರಡು ಪಿಕ್ಚರ್ ತೆಗೆದ್ರು 1984ರಲ್ಲಿ, ಒಂದು ಟೂರಿಂಗ್ ಪ್ಯಾಕೇಜ್ ಇತ್ತು. ನಮ್ಮ ದೇವಿ ಕೇಳೋಣ ಎಲ್ಲ ಹೇಳ್ತಾರೆ, ನಮ್ಮ ದೇವಿ ನಿಮ್ಮ ಶಿಷ್ಯನಿಗೆ, ನನ್ನ ತಮ್ಮನಿಗೆ ಎಲ್ಲ ಇತ್ತು. ನಮ್ಮದು ಒಂದು ಸ್ವಲ್ಪ ಇತ್ತು ತುಣುಕು, ಬಂಡವಾಳ ಕಳ್ಕೊಂಡಿದ್ವಿ ಅವಾಗ. ಆದರೆ ಬಿಡಿ, ಪಿಕ್ಚರ್ ತೆಗೆದ್ವಿ, ಏನಾಯಿತು. ಈ ಸಿನಿಮಾ ನಾನು ದುರಹಂಕಾರವಾಗಿ ಪ್ರಶ್ನೆ ಮುಂದೆ ಹೇಳ್ತಾ ಇಲ್ಲ, ಅಹಂಕಾರವಾಗಿ ಹೇಳ್ತಾ ಇದ್ದೀನಿ. ಇವರೆಲ್ಲರಿಗೂ ಗೌರವ ಕೊಡ್ತಕ್ಕಂಥ ಸಿನಿಮಾ ತೆಗೆದಿದ್ದೀನಿ. ಜನ ನೋಡೋದು ಬಿಡೋದು ಬೇರೆ ಪ್ರಶ್ನೆ. ಆರೋಗ್ಯಕರವಾಗಿ ನೆಮ್ಮದಿಯಾಗಿ ಪ್ರತಿಯೊಬ್ಬರನ್ನು 2.25 ಗಂಟೆ ನೋಡಬಹುದು. 6 ಹಾಡಿದೆ ಇದರಲ್ಲಿ, ಒಂದಕ್ಕಿಂತ ಒಂದು ಹಾಡು, ಒಂದಕ್ಕಿಂತ ಒಂದು ಹಾಡುಗಳು ಅಷ್ಟು ಕ್ಲೀನಾಗಿ ನಾನು ಕತೆ ಬರ್ಸಿದ್ದು, ನಂದು ಕತೆ ಇದು, ನನ್ನ ಅನುಭವದ ಮೇಲೆ ಬರ್ಸಿದ್ದೀನಿ. ಇದನ್ನ ಏನಾದರೂ ಸಿನಿಮಾ ಫೈಲಾದರೆ ನಾನು ಇನ್ನು ಯಾವತ್ತೂ ಫಿಲಮ್ ತೆಗೆದಿಲ್ಲ. ನೆಕ್ಸ್ಟು ಜೋಸೆಮ್ ಅಂದ್ರೆ ಹೇಳಿದೀನಿ, ತೆಗಿತೀನಿ, ರೆಡಿ ಮಾಡಿದ್ದೀವಿ, ಕತೆ ಬರೆದು ರೆಡಿ ಇದೆ ಸಮಯ. ಆದರೆ ಇದು ಚೆನ್ನಾಗಿಲ್ಲ ಅಂದರೆ ನಾನು ಮಾಡಿ ನೋಡಿ, ಇದು ಕನ್ನಡಕ್ಕೆ ಮರ್ಯಾದೆ ತೆಗೆದಂಗಾಗುತ್ತೆ. ಅದಕ್ಕೋಸ್ಕರ ಒಂದು ನಿಮಿಷ ನಾನು ದುರಂಕಾರಿಗಳು ಬಂದು ಸುಮಾರು ಪಿಕ್ಚರ್ಗೆ ಹೋಗೇನಿ, 5 ನಿಮಿಷ ಆದ್ಮೇಲೆ ನಿದ್ದೆ ಬಂದ್ಬಿಡೋದು. ನಾನು 3 ಸರಿ ನೋಡಿದ್ದೀನಿ ಅಣ್ಣ, 3 ಸರಿ ಇನ್ನೊಂದು ಸರಿ ನೋಡೋಣ ಅಂತದೆ. ನಂದು ನಾನು ನೋಡ್ಬಿಟ್ಟು ನಾನು ಹೆಮ್ಮೆ ಪಡ್ತಾ ಇಲ್ಲ. ಜೋಸೆಫಿನ್ ಸರ್ ಕರ್ಕೊಂಡೋಗಿ ಬನ್ನಿ ಸರ್ ಒಂದು ನಿಮಿಷ ಅಂದ್ಬಿಟ್ಟು ಕರ್ಕೊಂಡೋದೆ. ಅವರು ಏನು ಹೇಳ್ತಾರೆ ಅದನ್ನ ನಾನು ನಂಬಿದ್ದೀನಿ. ಅದಕ್ಕೋಸ್ಕರ ನಾನು ಮಾತಾಡೋದಕ್ಕೆ ದಯವಿಟ್ಟು ಪತ್ರಕರ್ತರಿಗೆ, ಮಾಧ್ಯಮಕ್ಕೆ ಎಲ್ಲ ಹೇಳ್ತೀನಿ, ಇದನ್ನ ನಾನು ಹೈಲೈಟ್ ಮಾಡಿ. ಬಹಳ ರೈತರಿಗೆ ಇವತ್ತು ಏನು ಕಷ್ಟ ಇದೆ, ಇವತ್ತು ಏನೇನು ಮೆಡಿಸಿನ್ನು ಅದು ಇದು ಎಲ್ಲ ಇದೆ, ಅದ್ರ ಜೊತೆ ಲವ್ ಇದೆ ಇದರಲ್ಲಿ. ಈ ರೈತನ ಮಗ ಏನು ಮಾಡ್ತಾನೆ, ಎಷ್ಟು ಅಳತೆ ಹೊಡಿತಾನೆ, ಎಷ್ಟು ಬರೋಡೆ ಎತ್ತಾನೆ, ಎಷ್ಟು ದುಡ್ಡು ಲೂಟಿ ಮಾಡ್ತಾನೆ, ಆಮೇಲೆ ಏನ್ ಮಾಡ್ತಾನೆ ಅಂತಕ್ಕಂಥದ್ದು ಇದು ವಿಶೇಷವಾಗಿ ತೆಗೆದಿರ್ತಕ್ಕಂಥ ಕ್ಲೈಮ್ಯಾಕ್ಸ್ ಅವೆಲ್ಲ ಹೇಳಲ್ಲ ನಾನು, ಸಸ್ಪೆನ್ಸ್ ಆಗಿ ಇಟ್ಟಿದ್ದೀನಿ. ಎಲ್ಲ ಪಿಕ್ಚರ್ ಸಸ್ಪೆನ್ಸ್ ಇಟ್ಟಿದ್ದೀನಿ. ನಮ್ಮದು ರಾಂಧವ ಪಿಕ್ಚರ್ ಅಣ್ಣವರೇ ಒಬ್ಬ ಟ್ರೈಲರ್ ರಿಲೀಸ್ ಮಾಡಿದ್ದು. ಒಂದು ಕನ್ನಡದ ಸಾಂಗ್ ಮಾಡಿದ್ದೀನಿ. ಮೊನ್ನೆ ರಾಜೇಂದ್ರ ಸಿಂಗ್ ಬಾಬು ಸಾಹೇಬ್ರು ನೋಡಿದ್ರು, ನಮ್ಮ ನನಗೆ ಕೃಷ್ಣೇಗೌಡರು ನೋಡಿದ್ರು. ಆ ಹಾಡು ಕೇಳಿ ನಾನು ಹೇಳ್ತೆ ಗೊತ್ತಾಗ್ತದೆ. ನಮಸ್ಕಾರ.
Thank you sir, thank you.